ಆದರೆ ವಿಷಯಕ್ಕೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಐದು ಆರನೇ ಸಾಲಿನಲ್ಲಿ ಕೆ ಎಂ ಜೋಗಿಪುರವರಿಗೆ ಸರ್ವೆ ನಂಬರ್ ಮೂರು ಜಮೀನು ಎರಡು ಎಕರೆ ಹದಿನಾರು ಗಂಟೆ ಮಂಜೂರು ಮಾಡಿರುತ್ತೀರಿ ಕಾನೂನು ಪ್ರಕಾರ ಜಮೀನನ್ನು ಮಂಜೂರು ಮಾಡುವ ಆಗಿರುವುದಿಲ್ಲ ಈಗಿದ್ದರೂ ಕೂಡ ಎರಡ್ ಸಾವಿರದ ಐದು ಆರನೇ ಸಾಲಿನಲ್ಲಿ ಅಕ್ರಮವಾಗಿ ಮಂಜೂರು ಮಂಜೂರು ಮಾಡಿರುವ ಅಧಿಕಾರಿಗಳು ಮತ್ತು ಮಂಜೂರು ಮಾಡಿಸಿಕೊಂಡವರ ವಿರುದ್ಧ ಕಾನೂನು ತೆಗೆದುಕೊಂಡು ಮಂಜೂರು ಮಾಡಿರುವ ಜಮೀನಿನ ದಾಖಲೆಗಳನ್ನು ಕೂಡಲೇ ವಜಾಗೊಳಿಸಿ ಆ ಸರ್ವೆ ನಂಬರ್ ಮೂರು ಜಾಗದಲ್ಲಿ ಗುಂಡು ತೋಪಿರುವುದು ನಮ್ಮ ಬಲಕವನ್ನು ಈ ಸಂಜೆ ಅಳವಡಿಸಿ ಸರ್ಕಾರಕ್ಕೆ ಆ ಜಮೀನನ್ನು ವಶಪಡಿಸಿಕೊಳ್ಳಬೇಕೆಂದು ಈ ಮೂಲಕ ಮಾಡುತ್ತಿದ್ದೇವೆ ಇತ್ತಿ ಕರ್ನಾಟಕ ರಾಜ್ಯ ರಕ್ಷ ಸೇನೆ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಎಲ್ಲ ರೈತ ಬಾಂಧವರು ನಾವು ಮನವಿ ಕೊಟ್ಟಿದ್ದೀವಿ ಆ ಮನವಿನ ನಾನು ಪರಿಶೀಲನೆ ಯಾವ ಇದರಲ್ಲಿ ಸ್ಯಾಂಕ್ಷನ್ ಆಗಿದೆ ಯಾವ ಗ್ರಾಂಟ್ ಆಗಿದೆ ಯಾವ ಜಮೀನು ಗ್ರಾಂಟ್ ಆಗಿದೆ ಅಂತ ನಾನು ಪರಿಶೀಲನೆ ಮಾಡಿ ಏನು ಕೊಟ್ಟಿರಲ್ಲ ಅದಕ್ಕೆ ಸೂಕ್ತ ಕಾನೂನು ಏನು ಮಾಡಿ ಅಂತ ಹೇಳಿ ನನಗೆ

మొండిసారి చేసినప్పుడు ఏది ఏది నిరంతరానికి ఎక్కడ అన్నట్టుకుటే తక్షనిసారి ఆర్యానికి ఆ దాంతో ముక్క ముక్క మధ్య సర్కారం అంతా పడిలేదు ఆ దాదమేం అంటే కొట్టుకుండి కానీ కండి గుంత దాకంత కాని ఆ దాంలో మొత్తం కైపడేదకు কিন্তু তপন দা পারে কে নেগড় ইগা সরকারে বন্ডের কে অবকাশ আইতেন আদনা বন্ডের কে আর তার 28 আ যা সরকার বন্ড ললে আমেনা সরকার এনে নিলো আর হোপার মানে না বন্ডতে মাড়ক জন্তা হোপতে না বন্ডলা আপনা সাহেব

ರಾಜ್ಯಾಧ್ಯಕ್ಷರಾದಂಥ ಅನ್ನಾಪುರ ರಾಜ್ಯಗೌಡರ ನೇತೃತ್ವದಲ್ಲಿ ಹಾಗೂ ಯುವ ಘಟಕದ ಅಧ್ಯಕ್ಷರಾದಂಥ ವಿನೋದ್ ಕುಮಾರ್ ಗೌಡವರ ಮುಖದಲ್ಲಿ ಮಹಿಳಾ ಅಧ್ಯಕ್ಷರಾದಂಥ ತಮ್ಮ ಇವತ್ತು ತಹಶೀಲ್ದಾರ್ ಅವರಿಗೆ ಮನವಿ ಪಥವನ್ನು ಸಲ್ಲಿಸ್ತಾ ಇದೀವಿ ಸಲ್ಲಿಸ್ತಕ್ಕಂಥ ಉದ್ದೇಶ ತಹಶೀಲ್ದಾರ್ ಅವರು ಕನ್ನಡಪೇಟ ತಾಲೂಕು ಹಾಸನ ಜಿಲ್ಲೆ ವಿಷಯ ಸರ್ವೆ ನಂಬರ್ ಮೂವತ್ತ್ ಮೂರು ತೋಪು ಜಮೀನನ್ನು ಅಕ್ರಮವಾಗಿ ಖಾತೆ ಮಾಡಿರುವ ಬಗ್ಗೆ ಮಾನ್ಯರೇ ಬೇಲ್ಗಟ್ಟಿಗೆ ಸಂಬಂಧಿಸಿದಂತೆ